ಎರಡು ವರ್ಷಗಳಿಂದ ದೂರವಿದ್ದ ದಂಪತಿಗಳು ನ್ಯಾಯಾಲಯದಲ್ಲಿ ಒಂದಾದರೂ ಚಿಂತಾಮಣಿ ದಾಂಪತ್ಯ ಜೀವನದಲ್ಲಿ ಬಿರುಕು ಬಂದು ವಿಚ್ಛೇದನ ಪಡೆಯುವ ಸಲುವಾಗಿ ನ್ಯಾಯಾಲಯದ ಮೆಟ್ಟಿಲು ಹತ್ತಿದ್ದ ಎರಡು ಜೋಡಿಗಳು ಲೋಕ ಅದಾಲತ್ನಲ್ಲಿ ಮತ್ತೆ ಒಂದಾಗಿವೆ ಹೀಗಾಗಿ ಈ ದಂಪತಿಯ ಮಕ್ಕಳು ಮಾತ್ರವಲ್ಲದೆ ಎರಡು ಕುಟುಂಬಸ್ಥರು ಇದೀಗ ಸಂತೋಷಗೊಂಡಿದ್ದಾರೆ ನಗರದ ನ್ಯಾಯಾಲಯದಲ್ಲಿ ಶನಿವಾರ ನಡೆದ ಲೋಕ ಅದಾಲತ್ನಲ್ಲಿ ಇಂತಹ ಅಪರೂಪದ ಘಟನೆಯೊಂದು ನಡೆದಿದೆ ತಾಲೂಕಿನ ಅಂಬಾಜಿ ದುರ್ಗಾ ಹೋಬಳಿಯ ಮೊಹಮ್ಮದ್ಪುರ ಗ್ರಾಮದ ಕೃಷ್ಣಪ್ಪ ಹಾಗೂ ಭಾರತಿ ಎಂಬುವರಿಗೆ ಇಪ್ಪತ್ತು ವರ್ಷಗಳ ಹಿಂದೆ ಮದುವೆಯಾಗಿದ್ದು ಅವರಿಗೆ ಇಬ್ಬರು ಮಕ್ಕಳು ಸಹ ಇದ್ದಾರೆ ಎರಡು ವರ್ಷಗಳ ಹಿಂದೆ ದಾಂಪತ್ಯದಲ್ಲಿ ಕಲಹ ಏರ್ಪಟ್ಟು ವಿಚ್ಛೇದನಕ್ಕಾಗಿ ಅರ್ಜಿ ಸಲ್ಲಿಸಿ ನ್ಯಾಯಾಲಯದ ಮೊರೆ ಹೋಗಿದ್ದರು ಸತತ ಎರಡು ವರ್ಷಗಳ ಬಳಿಕ ಅದೇ ನ್ಯಾಯಾಲಯ ಎರಡು ಜೋಡಿಗಳನ್ನು ಮತ್ತೆ ಒಂದಾಗಿಸಿದೆ ನ್ಯಾಯಾಲಯದ ಆವರಣದಲ್ಲಿ ಶನಿವಾರ ನಡೆದ ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ನ್ಯಾಯಾಧೀಶರಾದ ಪಿಎಂ ಪ್ರಕಾಶ್ ಮತ್ತು ವಕೀಲರಾದ ಎನ್ಎಂ ಶ್ರೀನಾಥ್ ಬಾಬು ರವರಿಂದ ದಂಪತಿಗಳು ಒಂದಾದರು ಇಮ್ರಾನ್ ಖಾನ್ ಆರ್ ಕೆ ಚಿಂತಾಮಣಿ ಆಗಿದ್ದು ನಮ್ಮ ಮಕ್ಕಳಿದ್ರು ಆಗಿ ನಾವು ಗುರುರಾಗಿದ್ದೀವಿ ಈಗ ನಾವು ರ್ಯಾಲಿಯಾಗಿ ನಾವು ಒಂದಾಗಿದ್ದೀವಿ ಈಗ ನಮ್ಮ ವಕೀಲರಾದ ಚಿಂತಾಮಣಿ ಚಿಂತಾಮಣಿ ವಕೀಲರಾದ ಅವರು ನಮಗೆ ಸಹಾಯ ಮಾಡಿದ್ದಾರೆ ಮತ್ತು ಇದು ಬೇರೆ ಲೋಕಾಲದ ಭಾಗವಹಿಸಿ ನಾವು ಗಂಡವನ್ನು ಇಳಿಸಿ ಒಂದಾಗಿದ್ದೀವಿ ಚಿಂತಾಮಣಿಯಲ್ಲಿ ಅದಾಲತನ್ನು ಹಮ್ಮಿಕೊಂಡಿದ್ದು ಸದರಿ ಲೋಕ ಲೋಕ ಅದಾಲತ್ನಲ್ಲಿ ನನ್ನ ಕಕ್ಷಿದಾರರಾದ ಕೃಷ್ಣಪ್ಪ ಮತ್ತು ಭಾರತೀಯವರು ಎರಡು ವರ್ಷಗಳಿಂದ ಬೇರೆ ಬೇರೆಯಾಗಿ ಸಂಸಾರ ಮಾಡ್ತಾಯಿದ್ದು ಈಗ ಇಬ್ಬರು ವಿಚ್ಛೇದನಕ್ಕೆ ಕೇಸ್ ಪ್ರಕರಣವನ್ನು ನ್ಯಾಯಾಲಯದಲ್ಲಿ ಮಾನ್ಯ ಹಿರಿಯ ಶ್ರೇಣಿ ನ್ಯಾಯಾಲಯದಲ್ಲಿ ಪ್ರಕರಣವನ್ನು ಸಲ್ಲಿಸಿದ್ದು ಸದರಿ ಪ್ರಕರಣದಲ್ಲಿ ಕೃಷ್ಣಪ್ಪ ಮತ್ತು ಭಾರತೀಯವರು ರಾಜಿಯಾಗಿದ್ದು ರಾಜಿಯಂತೆ ಈಗ ಆರು ತಿಂಗಳುಗಳಿಂದ ಜೊತೆಯಲ್ಲಿ ಸಂಸ ಮಕ್ಕಳೊಂದಿಗೆ ಸಂಸಾರವನ್ನು ಮಾಡುತ್ತಿರುತ್ತಾರೆ ಈ ದಿನ ನ್ಯಾಯ ನ್ಯಾಯಾಧೀಶರ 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 ಮತ್ತು ವಕೀಲರ ಒಮ್ಮತದ ಮೇರೆಗೆ ಇಬ್ಬರು ರಾಜಿಯಾಗಿದ್ದು ಈ ಒಂದು ದಿನ ಆದ ಅದಾಲತಲ್ಲಿ ಸಹ ರಾಜಿ ಮಾಡಿಕೊಂಡು ಜೊತೆಯಲ್ಲಿ ಸಂಸಾರ ಮಾಡೋಕ್ಕೆ ರೆಡಿ ಇದ್ದಾರೆ ಅವರ ವಕೀಲರಾದ ಎನ್ ಎಂ ಶ್ರೀನಾಥ್ ಬಾಬು ನಾನು ಮತ್ತು ನ್ಯಾಯ ನ್ಯಾಯಾಧೀಶರೆ ಸೇರಿ ಒಂದು ಮಾಡಿಸಿ ಅವರಿಗೆ ಮನೆಗೆ ಇವರು ದಿನ ಕಲಿಸಾಯಿತು